ನಮಸ್ಕಾರ ಸ್ನೇಹಿತರೆ, ನಮ್ಮ ಇಂದಿನ ವಿಷಯ ಹತ್ತನೇ ತರಗತಿಯ ಗಣಿತ ಭಾಗ ಒಂದು ವರ್ಗ ಸಮೀಕರಣ ಅಧ್ಯಾಯ ನಾಲ್ಕು. class tenth ಗಣಿತ ಅಧ್ಯಾಯ ನಾಲ್ಕು ವರ್ಗ ಸಮೀಕರಣ ಅಭ್ಯಾಸ ನಾಲ್ಕು ಪಾಯಿಂಟ್ ಒಂದು ಪ್ರಶ್ನೆ ಒಂದರೊಳಗೆ ನಾಲ್ಕನೇ ಪ್ರಶ್ನೆ, ಮೇನ್ ಪ್ರಶ್ನೆ ಒಳಗೆ ನಾಲ್ಕನೇ ಪ್ರಶ್ನೆ, ಈ ಕೆಳಗಿನ ವರ್ಗ ಸಮೀಕರಣಗಳೇ ಎಂಬುದನ್ನು ಪರೀಕ್ಷಿಸಿ. X minus three into bracket two x plus one equal to x into bracket x plus five. ಈ ಎಕ್ಸ್ ಮೈನಸ್ ತ್ರೀಲಿ ಇದಕ್ಕೆ ಗುಣಾಕಾರ ಮಾಡೋಣ. X into two x plus one minus three ಮತ್ತು two x plus one, x into x plus five ಅಷ್ಟೇ ಹೇಳ್ರಿ. X into two two x square, x into one x, ಮೂರೆರಡೆ ಆರು ಎಕ್ಸ್ ಮೈನಸ್ ಮೂರು, ಎಕ್ಸ್ ಇಂಟು ಎಕ್ಸ್ ಇದು ಎಕ್ಸ್ ಸ್ಕ್ವೇರ್ ಆಯಿತು, plus x into five five x ಆಯಿತು. Two x square six x ಒಳಗೆ ಒನ್ ಎಕ್ಸ್ ಹೋದರೆ ಮೈನಸ್ ಫೈವ್ ಎಕ್ಸ್ ಉಳಿತು, ಮೈನಸ್ ತ್ರೀ is equal to ತೆಗೆದ್ರೆ minus x square minus five x ಆಯಿತು. ಇಲ್ಲಿ ಟೂ ಎಕ್ಸ್ ಒಳಗೆ ಒನ್ ಎಕ್ಸ್ ಸ್ಕ್ವೇರ್ ತೆಗೆದ್ರೆ ಓನ್ಲಿ ಎಕ್ಸ್ ಸ್ಕ್ವೇರ್ ಅಷ್ಟೇ ಉಳಿತೈತಿ. ನೋಡಿರಿ, ಎಕ್ಸ್ ಇಲ್ಲೊಂದು ಐತಿ, ಇಲ್ಲೊಂದು ಐತಿ, ಎರಡು ಮೈನಸ್ ಅದ ನೋಡ್ರಿ. ಎರಡು ಮೈನಸ್ ಇದ್ದರೆ ಕೂಡಿಸಿ ಮೈನಸ್ಸನ್ನೇ ಇಡಬೇಕು, ಮೈನಸ್ ಟೆನ್ ಎಕ್ಸ್. ಈಗ ಉಳಿದಿದ್ದು minus three, minus three equal to zero. Two x ಒಳಗೆ ಒನ್ ಎಕ್ಸ್ ಆದರೆ ಎಕ್ಸ್ ಸ್ಕ್ವೇರ್ ಉಳಿತು. ಇದು ಐದು, ಇದು ಐದು ಕೂಡಿಸಿದ್ರೆ ಮೈನಸ್ ಟೆನ್ ಎಕ್ಸ್ ಆಯಿತು, ಉಳಿದಿದ್ದು ಮೈನಸ್ ತ್ರೀ ಇಟ್ಟು. ಇದು a x square plus b x plus c equal to zero ಆದರ್ಶ ರೂಪದಲ್ಲಿದೆ ರೂಪದಲ್ಲಿದೆ. ಇದು ಒಂದು ವರ್ಗ ಸಮೀಕರಣ ವರ್ಗ ಸಮೀಕರಣ ಬರೆಯಿರಿ. ಈಗ ಮುಂದಿನ ಲೆಕ್ಕ ನೋಡೋಣ.
Class tenth ಗಣಿತ ಅಧ್ಯಾಯ ನಾಲ್ಕು ವರ್ಗ ಸಮೀಕರಣ ಅಭ್ಯಾಸ ನಾಲ್ಕು ಪಾಯಿಂಟ್ ಒಂದು ಪ್ರಶ್ನೆ ಒಂದನೇದೊಳಗೆ ಆರನೇ ಪ್ರಶ್ನೆ, ಸಾರಿ ಐದನೇ ಪ್ರಶ್ನೆ, ಪ್ರಶ್ನೆ ಐದನೇದು ಒಂದನೇದೊಳಗೆ ಐದನೇದು. ಈ ಕೆಳಗಿನ ವರ್ಗ ಸಮೀಕರಣಗಳೆಂಬುದನ್ನು ಪರೀಕ್ಷಿಸಿ. Two x minus one x minus three equal to x plus five x minus one. ಈ ಟು ಎಕ್ಸ್ ಮೈನಸ್ ಒನ್ನಿಂದ ಇದಕ್ಕೆ ಎಕ್ಸ್ ಮೈನಸ್ ತ್ರೀಗೆ ಗುಣಾಕಾರ ಮಾಡೋಣ. Two x as it is ಇಡ್ರಿ, ಇದು ಪೂರ್ತಿ ಇಡ್ರಿ, ಎಕ್ಸ್ ಮೈನಸ್ ತ್ರೀ, ಆಮೇಲೆ ಮೈನಸ್ ಒನ್ ಇಡ್ರಿ, ಎಕ್ಸ್ ಮೈನಸ್ ತ್ರೀ. ಅದೇ ಥರ ಇದನ್ನು ಎಕ್ಸ್ ಇಡ್ರಿ, ಎಕ್ಸ್ ಮೈನಸ್ ಒನ್ ಇಡ್ರಿ, ಪ್ಲಸ್ ಫೈವ್ ಇಡ್ರಿ, x minus one. Two x into x two x square ಆಯಿತು, minus two x into three six x ಆಯಿತು, minus one into x minus x ಆಯಿತು, ಮೈನಸ್ ಮೈನಸ್ ಪ್ಲಸ್ ಆಯಿತು, ಮೂರೊಂದಲೇ ಮೂರು equal to x into x ಇದು ಎಕ್ಸ್ ಸ್ಕ್ವೇರ್ ಆಯಿತು, x into minus minus x ಆಯಿತು, plus five into x plus five x plus into minus minus five into one five ಆಯಿತು. ಟೂ ಎಕ್ಸ್ ಸ್ಕ್ವೇರ್ ಇದು ಎಕ್ಸ್ ಇದೂ ಎಕ್ಸ್ ನೋಡಿರಿ, ಮೈನಸ್ ಎರಡು ಮೈನಸ್ ಅದು ಮೈನಸ್ ಸೆವೆನ್ ಎಕ್ಸ್ ಆಯಿತು, ಪ್ಲಸ್ ತ್ರೀ ಎಕ್ಸ್ ಸ್ಕ್ವೇರ್ ಐದು ಎಕ್ಸ್ ಒಳಗೆ ಒಂದು ಎಕ್ಸ್ ತೆಗೀರಿ ಅಂದರೆ plus four x minus five ಉಳಿತೈತಿ. Two x square minus seven x plus three three ಈ is equal to ತೆಗೆದ್ರೆ ನೋಡಿರಿ ಇದು ತ್ರೀ ಇದೆ, is equal to ತೆಗೆದ್ರೆ ಅಷ್ಟು ಸೈನ್ ಚೇಂಜ್ ಆಗ್ತವೆ. ಇದು ಮೈನಸ್ ಎಕ್ಸ್ ಸ್ಕ್ವೇರ್ ಆಯಿತು, ಪ್ಲಸ್ ಇದ್ದು ಮೈನಸ್ ಫೋರ್ ಎಕ್ಸ್ ಆಯಿತು, ಇದು ಪ್ಲಸ್ ಫೈವ್ ಇದ್ದಿದ್ದು ಮೈನಸ್ ಫೈವ್ ಇದ್ದಿದ್ದು ಪ್ಲಸ್ ಫೈವ್ ಆಯ್ತು. ಟು ಎಕ್ಸ್ ಸ್ಕ್ವೇರ್ ಒಳಗೆ ಒನ್ ಎಕ್ಸ್ ಹೋದರೆ ಇಲ್ಲಿ ಎಕ್ಸ್ ಸ್ಕ್ವೇರ್ ಉಳಿತೈತಿ. ಅದೇ ಥರ minus seven x minus four x minus seven x minus four ಎರಡು ಮೈನಸ್ ಎರಡು ಮೈನಸ್ ಎರಡು ಕೂಡಿಸಿ ಮೈನಸ್ ಏನೇ ಇಡಬೇಕು, minus eleven x minus eleven x ಆಯಿತು. ಈಗ ಪ್ಲಸ್ ತ್ರೀ ಪ್ಲಸ್ ಫೈವ್ ಎರಡು ಕೂಡಿಸಿದ್ರೆ ಪ್ಲಸ್ ಏಯ್ಟ್ ಆಯಿತು, ಈಕ್ವಲ್ ಟು ಝೀರೋ. ಇದು a x square plus b x plus c ಆದರ್ಶ ರೂಪದಲ್ಲಿ ಆದರ್ಶ ರೂಪದಲ್ಲಿದೆ. ಆದ್ದರಿಂದ ಇದು ಒಂದು ವರ್ಗ ಸಮೀಕರಣ.
ಇದು ಒಂದು ವರ್ಗ ಸಮೀಕರಣ. ಈಗ ಮುಂದಿನ ಲೆಕ್ಕ ನೋಡೋಣ. class tenth ಗಣಿತ ಅಧ್ಯಾಯ ನಾಲ್ಕು ವರ್ಗ ಸಮೀಕರಣ ಅಭ್ಯಾಸ ನಾಲ್ಕು ಪಾಯಿಂಟ್ ಒಂದು ಪ್ರಶ್ನೆ ಸಂಖ್ಯೆ ಒಂದನೇದೊಳಗೆ ಆರನೇದು ಆರನೇ ಕ್ವಶನ್ ಒಂದನೇದೊಳಗೆ ಆರನೇ question x square plus three x plus one equal to x minus two bracket square. Class tenth ಗಣಿತ ಅಧ್ಯಾಯ ನಾಲ್ಕು ವರ್ಗ ಸಮೀಕರಣ ಆರನೇ ಲೆಕ್ಕ ನೋಡ್ರಿ. ಇದು a minus b bracket square form ಬಿಡಿಸ್ಬೇಕು. ಇಲ್ಲಿ ನೋಡ್ರಿ, a minus b bracket square, a square plus b square minus two a b ಈ ಸೂತ್ರವನ್ನು ಇಲ್ಲಿ ಬಳಸಬೇಕು. X square plus three x plus one, ಇಲ್ಲಿ ಎ ಮೈನಸ್ ಬಿ ಸೂತ್ರವನ್ನು ಬಳಸಬೇಕು. X square plus two square minus two x into two means a square plus b square minus two a b. X square plus three x plus one, x ಸ್ಕ್ವೇರ್ಗೆ ಎಕ್ಸ್ ಹೊಡ್ರಿ, ಇದು ಸ್ಕ್ವೇರ್ ಇದ್ದರೆ ಫೋರ್ ಇಡ್ರಿ, ಎರಡಲ್ಲಿ ನಾಲ್ಕು, ಇದು ಅಷ್ಟು ಗುಣಾಕಾರ ಮಾಡಿರಿ, ಮೈನಸ್ ಫೋರ್ ಎಕ್ಸ್ ಆಯಿತು. X square plus three x plus one ಇದು ಈಸ್ಕೊಂಡು ತೆಗೆದ್ರೆ ಅಷ್ಟು ಸೈನ್ ಹೋಗ್ಬಿಡ್ತೈತೆ, minus x square minus four, ಇದು ಮೈನಸ್ ಇದು plus four x. X square ಈ x square plus x square minus x square ಇದು ಹೋಗ್ಬಿಡ್ತು. ಈಗ ಏನು ಉಳಿತು ನೋಡ್ರಿ, ಸೆವೆನ್ ಎಕ್ಸ್ ತ್ರೀ ಎಕ್ಸ್, ಇದು three x plus four x, ಇದು ಸೆವೆನ್ ಎಕ್ಸ್ ಆಯಿತು. ಫೋರ್ ಒಳಗೆ ಒನ್ ಹೋದರೆ ಮೈನಸ್ ತ್ರೀ ಹೋಯಿತು. Seven x minus three equal to zero ಬಂತು. ಆದ್ದರಿಂದ ಇದು a x plus a x square plus b x plus c equal to zero ಆದರ್ಶ ರೂಪದಲ್ಲಿಲ್ಲ. A x square plus b x plus c ಆದರ್ಶ ರೂಪದಲ್ಲಿಲ್ಲ ಅಲ್ದಲ್ಲಿಲ್ಲ. ಆದ್ದರಿಂದ ಇದು ವರ್ಗ ಸಮೀಕರಣ, ಒಂದು ವರ್ಗ ಸಮೀಕರಣ ಅಲ್ಲ. ಈಗ ಮುಂದಿನ ಲೆಕ್ಕ ನೋಡೋಣ.
Class tenth ಗಣಿತ ಅಧ್ಯಾಯ ನಾಲ್ಕು ವರ್ಗ ಸಮೀಕರಣಗಳು ಅಭ್ಯಾಸ ನಾಲ್ಕು ಪಾಯಿಂಟ್ ಒಂದು ಪ್ರಶ್ನೆ ಒಂದನೇದೊಳಂದ ಏಳನೇ ಪ್ರಶ್ನೆ. ಒಂದನೇದೊಳಗೆ ಏಳನೇ ಪ್ರಶ್ನೆ x plus two bracket cube equal to two x into bracket x square minus one. X plus two bracket cube ಅಂದರೆ ಇಲ್ಲಿ a plus b bracket cube ಸೂತ್ರವನ್ನು ಬಳಸಬೇಕು. A cube plus b cube plus three a b into bracket a plus b ಈ ಸೂತ್ರವನ್ನು ಬಳಸಬೇಕು. X plus two bracket cube x cube two cube plus three into x into two, a cube plus b cube plus three a b into bracket a plus b means x plus two, two x into x square two x cube, two x into minus one minus two x, x cube x cube, two cube means two into two into two means eight plus three into x into two six x, x plus two, two x cube minus two x, x cube plus eight plus six into x six x square, six into two twelve x, two x cube minus two x, x cube plus eight plus six x square plus twelve x, ಇದು ಈ ಕಡೆ ತಂದರೆ ಸೈನ್ ಚೇಂಜ್ ಆಯಿತು, minus two x cube minus ಇದು plus two x square. Two x cube ಒಳಗೆ ಎಕ್ಸ್ ಕ್ಯೂಬ್ ತೊಗೊಂಡ್ರೆ ನೋಡ್ರಿ ಮೈನಸ್ ಎಕ್ಸ್ ಕ್ಯೂಬ್ ಉಳೀತು, ಎಕ್ಸ್ ಸ್ಕ್ವೇರ್ ನೋಡ್ರಿ ಒಂದೇ ಐತಿ ಪ್ಲಸ್ ಎಕ್ಸ್ ಸ್ಕ್ವೇರ್, ಎಕ್ಸ್ ಇಲ್ಲೊಂದು ಎಕ್ಸ್ ಐತಿ ಇಲ್ಲೊಂದು ಎಕ್ಸ್ ಐತಿ, plus twelve x plus two x fourteen x ಆಯಿತು. ಈಗ ಏಟ್ ಒಂದು ಉಳೀತು ಈಕ್ವಲ್ ಟು ಪ್ಲಸ್ ಏಟ್ ಒಂದು ಈಕ್ವಲ್ ಟು ಝೀರೋ. ನೋಡಿ ಇದು ವರ್ಗ ಸಮೀಕರಣ ಅಲ್ಲ, ಆದ್ದರಿಂದ ಇದು a x square plus b x plus c ಆದರ್ಶ ರೂಪದಲ್ಲಿಲ್ಲ ದಲ್ಲಿಲ್ಲ ಆದ್ದರಿಂದ ಇದು ವರ್ಗ ಸಮೀಕರಣ ಕರ್ಣ ಅಲ್ಲ. class tenth ಗಣಿತ ಅಧ್ಯಾಯ ನಾಲ್ಕು ವರ್ಗ ಸಮೀಕರಣಗಳು ಅಭ್ಯಾಸ ನಾಲ್ಕು ಪಾಯಿಂಟ್ ಒಂದು ಪ್ರಶ್ನೆ ಒಂದನೇ ಮೇನೊಳಗೆ ಎಂಟನೇ ಪ್ರಶ್ನೆ. ಇಲ್ಲಿ ಎಂಟನೇ ಪ್ರಶ್ನೆ x cube minus four x square minus x plus one equal to x minus two bracket cube. ಇಲ್ಲಿ x minus two bracket cube ಅಂದರೆ ಇಲ್ಲಿ a minus b bracket cube ಸೂತ್ರವನ್ನು ಬಳಸಬೇಕು. A cube minus b cube minus three a b into bracket a minus b ಈ ಸೂತ್ರವನ್ನು ಬಳಸಬೇಕು. X cube four x square x plus one, ಇದು x minus two bracket cube a minus cube ಸೂತ್ರವನ್ನು ಬಳಸ್ತೇನೆ. A cube minus b cube minus three x into two into bracket x minus two, x cube minus four x square minus x plus one, x cube minus two cube means eight, eight three into x into two ಮೂರು ಗುಣಾಕ ಮಾಡಿರಿ, ಇದು ಸಿಕ್ಸ್ ಎಕ್ಸ್ ಆಯಿತು. X minus two, x minus two ಉಳಿತು. X cube minus four x square minus x plus one, x cube minus eight, ಈ ಮೈನಸ್ ಸಿಕ್ಸ್ ಇದಕ್ಕೆ ಇಂಟು ಮಾಡಿರಿ, minus six into x minus six x square minus minus plus twelve x ಆಯಿತು. X cube four x square x plus one ಇದು is equal to ತೆಗೆದುಬಿಡ್ತೀನಿ ನೋಡಿರಿ, minus x cube plus eight ಇದು ಮೈನಸ್ ಸಿಕ್ಸ್ ಎಕ್ಸ್ ಸ್ಕ್ವೇರ್ ಐತಿ ಅಂದರೆ ಪ್ಲಸ್ ಸಿಕ್ಸ್ ಎಕ್ಸ್ ಸ್ಕ್ವೇರ್ ಆಯ್ತು, ಇದು ಮೈನಸ್ ಟ್ವೆಲ್ ಎಕ್ಸ್ ಅಂದರೆ ಪ್ಲಸ್ ಟ್ವೆಲ್ ಎಕ್ಸ್ ಐತಿ, ಮೈನಸ್ ಟ್ವೆಲ್ ಎಕ್ಸ್ ಆಯಿತು. Plus x cube minus x cube ಎರಡೂ ಆಯಿತು. ಸಿಕ್ಸ್ ಎಕ್ಸ್ ಕ್ಯೂಬ್ ಒಳಗೆ ಫೋರ್ ಎಕ್ಸ್ ಕ್ಯೂಬ್ ತೆಗೆದ್ರೆ ಟೂ ಎಕ್ಸ್ ಸ್ಕ್ವೇರ್ ಉಳಿತು ನೋಡಿರಿ. ಇಲ್ಲಿ ಒಂದು ಎಕ್ಸ್ ಮೈನಸ್ ಎಕ್ಸ್ ಐತಿ, ಇಲ್ಲಿ ಒಂದು ಎಕ್ ಮೈನಸ್ ಎಕ್ಸ್ ಐತಿ, ಇಲ್ಲಿ ಟ್ವೆಲ್ ಎಕ್ಸ್ ಆಯಿತು, ಇದು ಎಕ್ಸ್ ಆಯಿತು, ಅಂದರೆ ಥರ್ಟೀನ್ ಎಕ್ಸ್ ಆಯಿತು. ಏಟ್ ಪ್ಲಸ್ ಒನ್ ಇದು ಪ್ಲಸ್ ನೈನ್ ಆಯಿತು, ಈಕ್ವಲ್ ಟು ಝೀರೋ. ನೋಡಿ, ಇದೊಂದು ಆದರ್ಶ ರೂಪದ ಆಯಿತು. ಇದು a x square plus b x plus c equal to zero ಆದರ್ಶ ರೂಪದಲ್ಲಿದೆ. A x square plus b x plus c ಆದರ್ಶ ರೂಪದಲ್ಲಿ. ಆದ್ದರಿಂದ ಇದು ಒಂದು ವರ್ಗ ಸಮೀಕರಣ. ಇದು ಒಂದು ವರ್ಗ ಸಮೀಕರಣ ಆಗಿದೆ. ಈ ಥರ ಹೆಚ್ಚಿನ ವಿಡಿಯೋಗಳಿಗಾಗಿ expert career academy ಯೂಟ್ಯೂಬ್ ಚಾನಲ್ಗೆ ಭೇಟಿ ಕೊಟ್ಟು ಬೇಕಾದ ವಿಡಿಯೋಗಳನ್ನು ನೋಡಿರಿ. ಈ ವಿಡಿಯೋ ಎಲ್ಲ ವಿದ್ಯಾರ್ಥಿಗಳಿಗೆ ನಿಮ್ಮ ಗ್ರೂಪ್ನಲ್ಲಿ ಶೇರ್ ಮಾಡಿ. ಧನ್ಯವಾದಗಳು.